ಎಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಗೇಮಿಂಗ್ ಯೂನಿವರ್ಸ್ಗೆ. ನಾವಿವತ್ತು ಮತ್ತೆ Polyfield ಅನ್ನೋ ಗೇಮ್ ಮಾಡ್ಕೋತಿದ್ದೇನೆ. ಬನ್ನಿ ಹೊಸ ಮ್ಯಾಪ್ನ ಟ್ರೈ ಮಾಡೋಣ. Play, okay, create match. Okay, ನಾನೊಂದು ಮ್ಯಾಪ್ ಕ್ರಿಯೇಟ್ ಮಾಡಿದ್ದೆ ಒನ್ ಅಂತ. ಅದಷ್ಟು ಕರೆಕ್ಟಾಗಿ ಆಡೋಕೈತೆ, ಅದಕ್ಕೆ ಅದ್ರ ಬದಲು ಬೇರೆ ಮ್ಯಾಪ್ ಆಡೋಣ. ಇದೆಲ್ಲ ಹಳೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. Open field, okay, open field ನಾನು ಕವರ್ ಮಾಡಿರಲಿಲ್ಲ. ಅದನ್ನು ಒಂದು ಟೀಮ್ ಮ್ಯಾಚ್ ಮುಖಾಂತರ ಒಂದು ಶುರು ಮಾಡೋಣ. ಓಕೆ, ಈ ಮ್ಯಾಪ್ ಹೆಸರು Open Field. ಇದೊಂದು ಟೀಮ್ ಮ್ಯಾಚ್ ಆಗಿದೆ. ಟೀಮ್ ಮ್ಯಾಚ್ ಆಗಿರೋದ್ರಿಂದ ಇದರಲ್ಲಿ ಬೇಸಸ್ ಇರಲ್ಲ, ನಾವು ಹೋಗ್ಬಿಟ್ಟು ಸೀದಾ ಅಟ್ಯಾಕ್ ಮಾಡೋದು. ಓಕೆ, ನಮ್ಮ ಟೀಮ್ಮೇಟ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗೋಣ. ಅಲ್ಲೇ ಫೈರಿಂಗ್ ಶುರು ಆಗಿದೆ, ಕೇಳಿಸ್ತಿದೆ ನನಗೆ. ನೋಡ್ಬೋದು ಎನಿಮಿ ಟೀಮ್ಸ್ ಅಲ್ಲೇ ಬಂದಿದ್ದಾರೆ, ನೋಡ್ಬೋದು ರೆಡ್ ಡಾಟ್ ಅಲ್ಲೇ ಎನಿಮೀಸ್. ಹತ್ರ ಹೋಗೋಣ, ಕವರ್ ಗಿವರ್ ಏನು ಬೇಡ ನಮಗೆ, ಸೀದಾ ಈ ಪೊದೆ ಮುಖಾಂತರ ಹೋಗ್ಬಿಡೋಣ. ಓಕೆ, ಕಾಣಿಸ್ತಿದ್ದಾರೆ ನೋಡಿ ಅಲ್ಲಿ, ಅಷ್ಟು ದೂರ ತಲುಪಲ್ಲ, ಹತ್ರ ಹೋಗೋಣ. ಓಕೆ, ನಾನು ಸುಮ್ಮನೆ ಬ್ಲೈಂಡಾಗಿ ಶೂಟ್ ಮಾಡ್ತೀನಿ, ರೀಲೋಡ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲೇ ನೋಡ್ಬೋದು ಎನಿಮಿ ಟೀಮ್ ಇಬ್ಬರು ಅವರೇ. ಓಕೆ, ಏನು ಅಟ್ಯಾಕ್ ಇಲ್ಲ ಇಲ್ಲ ಅಟ್ಯಾಕ್ ಮಾಡಿದ್ದಾರೆ. ನಾನು ಅಟ್ಯಾಕ್ ಮಾಡಿಲ್ಲ ಅಂದ್ಕೊಂಡಿದ್ದೆ, ಸ್ವಲ್ಪ ಡ್ಯಾಮೇಜ್ ಬಿದ್ದಿದೆ. ರಿಲೋಡ್ ಆಗಿದೆ. ಓಕೆ, ಸ್ಟಕ್ ಆಗಿದೆ ಇಲ್ಲಿ ಒಂದು ಮರದಿಂದ. ಈಗ ರೋಡ್ ಮುಖಾಂತರನೇ ಹೋಗಿ ಅಟ್ಯಾಕ್ ಮಾಡೋಣ ಬನ್ನಿ. ಓಕೆ, ಇನ್ನೊಬ್ಬ ಯಾವನ ಹೊಡೆದಿದ್ದಾನೆ. ಈಗ ಮತ್ತೆ ಡಿಪಾಯ್ ಆಗಿದ್ದೀನಿ, ಬನ್ನಿ ಅಲ್ಲಿಗೆ ಹೋಗೋಣ ಫಸ್ಟು ಲೊಕೇಶನ್ಗೆ. ಓಕೆ, ಮತ್ತೆ ಲೊಕೇಶನ್ ಹತ್ರ ಬಂದಿದ್ದೀನಿ, ನೋಡ್ಬೋದು ಇಲ್ಲಿ ಅನ್ಸುತ್ತೆ ಔಟ್ ಆಗಿದ್ದು ಸಲಿ. ಎಲ್ಲ ಎಲ್ಲ ಶೂಟ್ ಮಾಡ್ತಿದ್ದಾರೆ, ಬನ್ನಿ ಹೋಗೋಣ. ಓಕೆ, ಅವ್ರು ಕೂಡ ಪೊದೆ ಮುಖಾಂತರ ಬರೋಕ್ಕೆ ಟ್ರೈ ಮಾಡ್ತವ್ರೆ. ಶೂಟ್ ಮಾಡಿ ಶೂಟ್ ಮಾಡು. ಓಕೆ, ಕರೆಕ್ಟಾಗಿ ಶೂಟಿಂಗೇ ಬೀಳ್ತಿರ್ಲಿಲ್ಲ. ಇಲ್ಲೊಬ್ಬ ಇದ್ದಾನೆ. ಓಕೆ, ಮರದಿಂದ ಅಡ್ಡ ಆಗ್ಬಿಟ್ಟ. ಓಕೆ, ತುಂಬ ಜನ ಇದ್ದಾರೆ ಇಲ್ಲಿ, ರೀಲೋಡ್ ಆಗೋಕ್ಕೆ ಟೈಮ್ ತಗೋತಿದೆ. ಇನ್ನೊಬ್ಬನ ಶೂಟ್ ಮಾಡಿದ್ದೀನಿ. ಓಕೆ, ಟ್ಯಾಂಕ್ ಎತ್ಕೊಂಡ್ಬಂದವ್ರು ಅವರು. ಮಿಸೈಲ್ ತಗೊಳ್ಳೋಣ, ಸ್ಕೋಪ್ ಹಾಕ್ತೀನಿ. ಇಲ್ಲಿರೋ ವ್ಯಕ್ತಿಗೆ ಶೂಟ್ ಮಾಡೋದು ಬೇಡ, ಟ್ಯಾಂಕಿಗೆ ಡೈರೆಕ್ಟ್ ಹಾಕೋಣ. ಓಕೆ, ಟ್ಯಾಂಕ್ ಡಿಸ್ಟ್ರಾಯ್ ಆಗಿದೆ ಅನ್ಕೊಂತೀನಿ. ಇಲ್ಲಿರೋ ವ್ಯಕ್ತಿನ ಫಸ್ಟ್ ಡಿಸ್ಟ್ರಾಯ್ ಮಾಡ್ಬಿಡೋಣ. ಇಲ್ಲಿರೋ ಎನಿಮಿ ಡಿಸ್ಟ್ರಾಯ್ ಆದ ಅನ್ಕೊಂತೀನಿ. ಓಕೆ, ಇನ್ನೊಬ್ಬ ಇದ್ದಾನೆ, ಬೇಗ ಬೇಗ ಶೂಟ್ ಮಾಡೋಣ. ಓಕೆ, ಇನ್ನೊಬ್ಬ ಇದ್ದಾನೆ ಇಲ್ಲಿ. ಓಕೆ, ಯಾರೋ ಹೊಡೆದು ಬಿಟ್ಟಿದ್ದಾರೆ, ಹಿಂದೆಯಿಂದ ಹೊಡೆದು ಬಿಟ್ಟಿದ್ದಾರೆ. ಓಕೆ, ನಮ್ಮವ್ರು ನೋಡಿ, ಅವರು ಟ್ಯಾಂಕ್ ಮೇಲೆ ಟ್ಯಾಂಕ್ ಹತ್ಕೊಂಡು ಹೋಗ್ತಿದ್ದಾರೆ. ನೋಡ್ಬೋದು, ಏನೋ ಕಂಬ ಇದೆ ನೋಡ್ಬೋದು. ನನ್ನ ಹಿಂದೆನೇ ಗಾಡಿ ಬರ್ತಿದೆ, ಹತ್ಕೊಳ್ಳೋಣ ಗಾಡಿಗೆ. ಓಕೆ, ಗಾಡಿಗೆ ಹತ್ಕೊಂಡಿದ್ದೀನಿ ನಾನು. ಶೂಟ್ ಮಾಡ್ಬೇಕಾದ್ರೆ ಮುಂದೆ ಹತ್ಕೋಬೇಕಾಯ್ತು, ಹಿಂದೆ ಹತ್ಕೊಂಡಿದ್ದೀನಿ. ಶೂಟ್ ಮಾಡೋಕ್ಕಾಗಲ್ಲ, ಬರೀ ನೋಡ್ಬೋದು ಅಷ್ಟೇ. ಓಕೆ, ಒಂದು ಟ್ರಾವೆಲಿಂಗ್ ಆಯಿತು ಅನ್ಕೋಬೋದು ಈಸಿಯಾಗಿ. ಓಕೆ, ಇದು ಎನಿಮಿ ಬೇಸ್ ಮಧ್ಯದಲ್ಲಿ ಬಂದು ನಿಲ್ಲಿಸ್ಬಿಟ್ಟಿದೆ ಇದು. ಎಲ್ಲ ಇಲ್ಲೇ ಇದ್ದಾರೆ. ಎನಿಮಿ ಮಧ್ಯದಲ್ಲಿ ಹೋಗಿ ಶೂಟ್ ಮಾಡ್ತಿದ್ದೀನಿ, ನಿಲ್ಸಿದ್ದೀನಿ. ಓಕೆ, ಇಲ್ಲೊಬ್ಬ ಇದ್ದಾನೆ. ಓಕೆ, ರಿಲೋಡ್ ರಿಲೋಡ್ ಫಾಸ್ಟ್, ತುಂಬ ಲೇಟಾಗಿ ರಿಲೋಡ್ ಆಗುತ್ತೆ. ಇನ್ನೊಬ್ಬ ಇದ್ದಾನೆ ಹಿಂದೆ, ಅವ್ರಿಗನ್ ಎತ್ಕೊಳ್ಳೋದಾ? ಓಕೆ, ಅವ್ರಿಗನ್ ಎತ್ಕೊಂಡಿದ್ದೀನಿ. ಸ್ನೈಪರ್ ಇದು. ಓಕೆ, ಇದು ಯಾವುದೋ ನಿಧಾನಕ್ಕೆ ಶೂಟ್ ಮಾಡ್ತಿದ್ದೆ, ಗನ್ನಷ್ಟು ಚೆನ್ನಾಗಿಲ್ಲ, ಪರವಾಗಿಲ್ಲ, ಎತ್ಕೊಂಡ್ಮೇಲೆ ಆಡಬೇಕು. ತಗೊಂಡು ಸ್ಕೋಪ್ ಚೆನ್ನಾಗಿದೆ ಆದರೆ.
ಶೂಟ್ ಮಾಡಿದ್ದೀನಿ. ನಮ್ಮ ಎಂ ಪಿ ಫಾರ್ಟಿ ಇದೆ ಅಲ್ಲಿ. ಓಕೆ, ಎಂ ಪಿ ಫಾರ್ಟಿ ಇಲ್ಲ ಇದರಲ್ಲಿ, ಬೇರೆ ಏನೋ ಬೇರೆ ಗನ್ ಸಿಕ್ತು, ಅದನ್ನೇ ಎತ್ಕೊಳ್ಳೋಣ. ಓಕೆ, ನೋಡ್ಬೋದು ಇಲ್ಲಿದ್ದಾರೆ ಎಲ್ಲರೂ. ಇನ್ನೊಬ್ಬ ಶೂಟ್ ಮಾಡ್ತಿದ್ದಾನೆ, ಸ್ಕೋಪ್ ತೆಗೆದು ಶೂಟ್ ಮಾಡೋಣ. ಓಕೆ, ಹಿಂದೆ ಇನ್ನೊಬ್ಬ ಇದ್ದಾನೆ. ಓಕೆ, ರೀಲೋಡ್ ಆಯ್ತಿದೆ ಈಗ. ರೀಲೋಡ್ ಆಯ್ತು, ಬೇಕಾದ್ರೆ ಗನ್ ಶಿಫ್ಟ್ ಮಾಡಿ. ಓಕೆ, ಈ ಗನ್ನಲ್ಲಿ ಒಂದು ಬುಲೆಟಿಗೆ ಒಂದೊಂದ್ಸಲ ರೀಲೋಡ್ ಆಗುತ್ತೆ. ಓಕೆ, ಹಿಂದೆ ಇನ್ನೊಬ್ಬ ಬರ್ತಿದ್ದಾರೆ. ಓಕೆ, ಶೂಟ್ ಮಾಡಿದ್ದೇನೆ ಈಸಿಯಾಗಿ. ಓಕೆ, ಒಂದು ಗ್ರೆನೇಡ್ ಹಾಕಿದ್ದೇನೆ, ಅವನು ತಪ್ಸ್ಕೊಬಿಡೋಣ ಫಸ್ಟು. ಇನ್ನೊಬ್ಬ ಒಂದಿದ್ದಾನೆ, ಅವನು ಶೂಟ್ ಮಾಡೋಣ. ರೀಲೋಡ್ ಆಯ್ತಿದೆ, ರೀಲೋಡ್ ಆಗಲಿ. ಓಕೆ, ಸ್ವಲ್ಪ ಫಾಸ್ಟಾಗಿ ರೀಲೋಡ್ ಆಗುತ್ತೆ, ಪರವಾಗಿಲ್ಲ. ಇನ್ನೊಂದು ಕೂಡ ಮುಗಿಸಿದ್ದೀನಿ. ಓಕೆ, ಹಿಂದೆನೇ ಇದ್ದಾನೆ. Okay, eliminated. ಇನ್ನು ಹತ್ತು ಸೆಕೆಂಡ್ ಇದೆ, ನೋಡೋಣ. ಓಕೆ, ಮುಗಿಸಿದ್ದಾರೆ. ಓಕೆ, ಇನ್ನೇನು ಮ್ಯಾಚ್ ಮುಗ್ದೋಯ್ತು ಅನ್ಬೋದು. ಟೂ ಒನ್, ನಾನು ಡಿಪೋ ಆಗೋ ಹೊತ್ತಿಗೆ ವಿಕ್ಟ್ರಿ. ಓಕೆ, ಆ ಪೇಜ್ ಬೇಗ ಹೋಯ್ತು. ಈಗ ನಾನು ಕ್ರಿಯೇಟ್ ಮಾಡಿರೋ ಮ್ಯಾಪ್ ತೋರಿಸ್ತೀನಿ ನಿಮಗೆ, ಎಲ್ಲಿದೆ. ಓಕೆ, ನೋಡ್ಬೋದು, ಇದು ನಾನು ಕ್ರಿಯೇಟ್ ಮಾಡಿರೋ ಮ್ಯಾಪ್ ಒನ್ ಅಂತ. ನಾವೆಲ್ಲಿ ಲೊಕೇಶನ್ ಇಳಿತೀವಲ್ಲ ಅದೇ ಮಿಸ್ಟೇಕ್ ಆಗಿಬಿಟ್ಟಿದೆ. ನೋಡ್ಬೋದು ಯಾವ ಥರ ಆಗುತ್ತೆ ಅಂತ ನೋಡಿ ನೀವು. ಬೇಕಾದ್ರೆ ಡಿಪಾಯ್ ಮಾಡ್ತೀನಿ ನಾನು. ನೋಡ್ಬೋದು, ಇಲ್ಲಿ ಡಿಪಾಯ್ ಇಟ್ಟಿದ್ದೀನಿ, ಔಟ್ ಆಫ್ ಮ್ಯಾಪ್ನೇ ಡಿಪಾಯ್ ಆಗ್ತಿದ್ದೀನಿ. ನೋಡ್ಬೋದು, ನೀರೊಳಗಡೆ ಇದ್ದೀವಿ ಈಗ, ಔಟ್ ಆಫ್ ಮ್ಯಾಪಲ್ಲಿ ಡಿಪಾಯ್ ಆಗಿದ್ದೀನಿ. ಅಂದರೆ ನಾನು ಮ್ಯಾಪ್ಗಿಂತ ಹಿಂದೆ ರಿಸ್ಪಾನ್ಸ್ ಜಾಗನ ಇಟ್ಬಿಟ್ಟಿದ್ದೀನಿ, ಸಖತ್ತು ದೂರ. ಈಗ ಮತ್ತೆ ಡಿಪಾಯ್ ಆದರೂ ಕೂಡ ಅದೇ ಎರರ್ ಬರುತ್ತೆ. ನೋಡ್ಬೋದು, ಅಲ್ಲಿರೋದು ಬ್ಯಾಟಲ್ ಗ್ರೌಂಡು, ನಾನು ಡಿಪಾಯ್ ಆಯ್ತಿರೋದು ಇಲ್ಲಿ. ಓಕೆ, ಈ ಮ್ಯಾಪ್ ಆಡೋಣ, on the road again. Okay okay team match ಬೇಡ, ಕಾನ್ಕ್ವೆಸ್ಟ್ ಇರಲಿ. ಇದೇನು ಈ ಥರ. ಓಕೆ, ಲೋಡ್ ಆಗಿರ್ಲಿಲ್ಲ, ಈಗ ಕರೆಕ್ಟಾಗಿ ಲೋಡ್ ಆಗಿದೆ. ಓಕೆ, ಮ್ಯಾಪ್ ಫುಲ್ಲು ಬ್ರೈಟ್ ಆಗಿದೆ ಈ ಮ್ಯಾಪು. ಓಕೆ, ಫಸ್ಟು ಬೇಸಿಗೆ ಹೋಗೋಣ, ಅದರ ಬೇಸ್ ಅಕ್ವೈರ್ ಮಾಡ್ಕೊಳ್ಳೋಣ. ನೋಡ್ಬೋದು, ಎಲ್ಲ ನಮ್ಮ ಕಡೆಯವ್ರು ಹೋಯ್ತಾ ಇದ್ದಾರೆ. ಓಕೆ, ಇದೇನಂದರೆ ಓಕೆ, ಇದೇನು ರೈಲ್ವೆ ಟ್ರ್ಯಾಕ್ಸ್ ಎಲ್ಲ ಹಾಕಿದ್ದಾರೆ ಇದರಲ್ಲಿ. ನೋಡ್ಬೋದು, ರೈಲ್ವೆ ಟ್ರ್ಯಾಕ್ಸ್ ಎಲ್ಲ ಇದೆ. ಏನಾರ ಬರುತ್ತಾ? ಏನೂ ಬರಲ್ಲ, ಹೋಗೋಣ ನಾವೇ. ಓಕೆ, ಫಸ್ಟು ಬೇಸ್ ಹೇಗೆ ಹೋಗೋಣ. ಓಕೆ, ಬೇಸಿ ದೂರ ಇರಂಗಿದೆ, ಬೇಸಿ ಹತ್ರ ಇರಂಗಿದೆ, ಅದಕ್ಕೆ ಹೋಗೋಣ. ಓಕೆ, ಮನೆಗಳು ನೋಡ್ಬೋದು ನೀವು. ಏನೋ ವೇಟ್ ಮಾಡ್ತಿದ್ದಾರೆ ಎಲ್ಲ, ವೇಟ್ ಏನು ಹಂಗೆ ಸೀದಾ ಹೋಗ್ಬಿಡೋಣ. ಓಕೆ, ಮ್ಯಾಪಲ್ಲಿ ತುಂಬ buildings ಎಲ್ಲ ಹಾಕಿದ್ದಾರೆ. ಓಕೆ, ಬೇಸ್ ಸಿಯಲ್ಲಿ ಎನಿಮೀಸ್ ಕೂಡ ಬಂದಿದ್ದಾರೆ ಅನ್ಕೋತೀನಿ. ಇಲ್ಲ, ಬಂದಿಲ್ಲ. ಓಕೆ, ನಮ್ಮ ಟೀಮ್ ಅವರೇ ಅಕ್ವೈರ್ ಮಾಡ್ತಿದ್ದಾರೆ. ಓಕೆ, ಅವರು ಬೇಸ್ ಡಿನ ಅಕ್ವೈರ್ ಮಾಡ್ತಿದ್ದಾರೆ, ನಮ್ಮವರು ಎ ಮತ್ತು ಸಿ ಅಕ್ವೈರ್ ಮಾಡ್ತಿದ್ವಿ. ಈಗ ಈಗ ಸಿ ಆಲ್ಮೋಸ್ಟ್ ಅಕ್ವೈರ್ ಆಯ್ತಿದೆ, ಕ್ಯಾಪ್ಚರ್ ಮಾಡ್ತಿದ್ವಿ. ಓಕೆ, ಸಿ ಕ್ಯಾಪ್ಚರ್ ಆಗಿದೆ. ಈಗ ನೆಕ್ಸ್ಟು ಬೇಸ್ ಬಿಗೆ ಹೋಗ್ಬೋದು ಅಥವಾ ನಾನು ಬೇಸ್ ಇಗೆ ಹೋಗ್ಬೋದು. ಈ ಹತ್ರ ಇರಂಗಿದೆ, ಈಗ ಹೋಗೋಣ. ಓಕೆ, ಶೂಟಿಂಗ್ ಸೌಂಡ್ ಕೇಳಿಸ್ತಿದೆ ಈ ಮನೆ. ಓಕೆ, ಈ ಮನೆ ಮುಖಾಂತರ ಹೋದರೆ ಕಷ್ಟ ಆಗುತ್ತೆ. ಓಕೆ, ಇದೇನು ಶಿಪ್ಪಾ? ಓಕೆ, ಶಿಪ್ ಎಲ್ಲ ತಂದು ಇಟ್ಟಿದ್ದಾರೆ ಇಲ್ಲಿ. ಹೌದು, ನೋಡ್ಬೋದು, ನೀರು ಫುಲ್ಲು. ಶೂಟ್ ಮಾಡೋಣ ನೀರಿಗೆ.
ಒಂದು ಎನಿಮಿ ಕೂಡ ಇನ್ನೂ ಔಟ್ ಆಗಿಲ್ಲ ನನ್ನ ಕೈಯಿಂದ. ಓಕೆ, ಬೇಸ್ ಡಿ ಕ್ಯಾಪ್ಚರ್ ಮಾಡ್ಕೊತಿದ್ದಾರೆ ಅವರು. ಓಕೆ, ಬೇಸಿನ ನಮ್ಮ ಕಡೆಯವರೇ ಕ್ಯಾಪ್ಚರ್ ಮಾಡ್ತಿರೋದು. ಓಕೆ, ಇಲ್ಲೊಂದು ಸ್ಟ್ಯಾಚ್ಯೂ ಇದೆ, ಸ್ಟ್ಯಾಚ್ಯೂ ಹತ್ರ ಹೋಗೋಣ ಬನ್ನಿ. ಓಕೆ, ಸ್ಟ್ಯಾಚ್ಯೂ ಮುಖ ಆ ಸೈಡ್ ಇರೋದು ಅನ್ಕೋತೀನಿ. ಓಕೆ, ಎನಿಮಿನ ಎನಿಮಿನ ಗಮನ ಎನಿಮಿನ ಅಬ್ಸರ್ವ್ ಮಾಡಿರಲಿಲ್ಲ ನಾನು. ಓಕೆ, ಸ್ಟ್ಯಾಚ್ಯೂ ನೋಡೋಣ ಫಸ್ಟು. ಓಕೆ, ಇದೇನು ಸ್ಟ್ಯಾಚ್ಯೂ? ಓಕೆ, ಮುಖ ಈ ಸೈಡ್ ಇರಬೇಕು. ಓಕೆ ಓಕೆ ಇದು ಯಾರು ಸ್ಟ್ಯಾಚ್ಯೂ ಅಂತ ಕಮೆಂಟ್ ಮಾಡಿ ತಿಳಿಸಿ, ಯಾರಿಗೆ ಗೊತ್ತಾಗಿರುತ್ತೆ ಅವ್ರು ಕಮೆಂಟ್ ಮಾಡ್ಬೋದು. ಓಕೆ, ಈ ಗೇಮ್ ಸೆಟ್ ಆಗಿರೋದು ವರ್ಲ್ಡ್ ವಾರ್ ಟೂ ಅಲ್ಲಿ, ಹಂಗಾಗಿ ಸ್ಟ್ಯಾಚು ಕೂಡ ಒಂದು ಹಿಂಟ್ ಸಿಗುತ್ತೆ ನಿಮ್ಗೆ ಯಾರು ಅಂತ. ಓಕೆ, ಎನಿಮಿ ಅವ್ರು ಇಲ್ಲೆಲ್ಲ ಬಂದಿರಬೇಕು. ಓಕೆ, ಎಲ್ಲಿಂದನೂ ಬುಲೆಟ್ ಬೀಳ್ತಿದೆ, ಕಾಣಿಸ್ತಿಲ್ಲ ಎಲ್ಲಿಂದ ಅಂತ. ಇಲ್ಲಿಂದ ಶೂಟ್ ಮಾಡ್ತಾರೆ ಅಂತ ಗೊತ್ತೈತಿಲ್ಲ ನಂಗೂ. ಓಕೆ, ಬ್ರಿಡ್ಜ್ ಮುಖಾಂತರ ಹೋಗೋಣ ಬನ್ನಿ ಆ ಸೈಡಿಗೆ. ಓಕೆ, ಇಲ್ಲಿದ್ದಾರಲ್ಲೆಲ್ಲ. ಓಕೆ, ಇಲ್ಲಿಂದ ಶೂಟ್ ಮಾಡ್ತಿದ್ದು. ಓಕೆ, ಫುಲ್ ಸಾಲಾಗಿ ನಿಂತಿದ್ರು, ಫುಲ್ ಸಾಲಾಗಿ ಹೊಡೆದಾಕನ. ಇನ್ನೊಬ್ಬ ಇದ್ದಾನೆ ಇಲ್ಲಿ, ಇನ್ನೊಂದು ಕೂಡ ಮುಗಿಸಿದ್ದೀನಿ. ಓಕೆ, ನೋಡ್ಬೋದು ಇನ್ನು ಫಿಫ್ಟಿ ಸೆವೆನ್ ಸೆಕೆಂಡ್ಸ್ ಇದೆ, ಫಿಫ್ಟಿ ಸಿಕ್ಸ್ ಸೆಕೆಂಡ್ಸ್ ಇದೆ. ಅವರು ಬೇಸ್ ಡಿ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ತುಂಬ ದೊಡ್ಡ ಮ್ಯಾಪ್ ಅನ್ಬೋದು ಇದನ್ನು, ಸಖತ್ ದೊಡ್ಡ ಮ್ಯಾಪ್ ಇದು. ನೋಡ್ಬೋದು, ಬೇಸ್ ಡಿಗೆ ಹೋಗ್ಬೇಕಾದ್ರೆ ನಾನು ಬ್ರಿಡ್ಜ್ ಮುಖಾಂತರ ಹೋಗ್ಬೇಕು. ನೋಡ್ಬೋದು, ಆ ಸ್ಟ್ಯಾಚು ಇಲ್ಲಿಂದನೂ ಕಾಣಿಸ್ತಿದೆ. ಓಕೆ, ನೀರೊಳಗಡೆಯಿಂದ ಶೂಟ್ ಮಾಡ್ತಿದ್ದಾನೆ ಯಾರು, ನಾವು ಅಷ್ಟೇ ನೀರೊಳಗೆ ಹೋಗಿ ಹೊಡೆಯೋಣ ಅವನನ್ನು. ಓಕೆ, ನೋಡ್ಬೋದು ಇಲ್ಲೊಂದು ಬ್ರಿಡ್ಜ್ ಇದೆ, ಇಲ್ಲಿ ಸಣ್ಣ ಬ್ರಿಡ್ಜು. ಓಕೆ, ಇದೊಂದು ಡ್ಯಾಮ್ ಅನ್ಕೊಂತೀನಿ. ಓಕೆ, ನೋಡ್ಬೋದು ಹಳೆ ಟ್ಯಾಂಕ್ ಯಾವುದೋ ಇದು ಡಿಸ್ಟ್ರಾಯ್ ಆಗೋಗಿದೆ, ವಿಕ್ಟ್ರಿ. ಓಕೆ, ವಿಡಿಯೋ ಹೆಂಗೆ ಅನ್ಸುತ್ತು ಕಮೆಂಟ್ ಮಾಡಿ ತಿಳಿಸ್ಬೋದು, ಮತ್ತು ನೆಕ್ಸ್ಟ್ ಯಾವ ಮ್ಯಾಪ್ ಆಡೋಣ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.